ಕಲೆ ಎಂದ್ರೆ ಕೇವಲ ಕಣ್ಣಿಗೆ ಕಾಣುವ ಚಿತ್ರವಲ್ಲ, ಅದು ಮನಸ್ಸಿಗೆ ತಾಕುವ ನೋಟ. ಈ ನೋಟದ ಹಿಂದಿರುವ ಮೌನವೇ ಪಿ ಶೇಷಾದ್ರಿ. ತುಮಕೂರಿನ ದಂಡಿನ ಶಿವರದ ಶ್ರೀ ಪಟ್ಟಾಭಿರಾಮಯ್ಯ ಮತ್ತು ಶ್ರೀಮತಿ ಕಮಲಮ್ಮ ಅವರ ನಾಲ್ವರು ಪುತ್ರರಲ್ಲಿ ಕಿರಿಯವರಾಗಿ ಹುಟ್ಟಿದ ಶೇಷಾದ್ರಿಯವರ ಮನಸ್ಸು ಕಥೆಗಳ ರಸದ ಸವಿಯಲ್ಲಿ ಬೆಳೆಯಿತು. ಕನ್ನಡ ಸಾಹಿತ್ಯದಲ್ಲಿ ಸ್ನಾತಕೋತ್ತರ ಪದವಿ ಮತ್ತು ಪತ್ರಿಕೋದ್ಯಮದಲ್ಲಿ ಡಿಪ್ಲೊಮೊ ಪಡೆದಿರುವ ಶೇಷಾದ್ರಿಯವರಲ್ಲಿ ನಾಟಕ, ಸಾಹಿತ್ಯ, ಕಥೆಗಳು ಎಲ್ಲವೂ ಅವರೊಳಗಿನ ಚಿತ್ರಕಲೆಯ ಬೀಜಗಳಾಗಿದ್ವು. ನವಕರ್ನಾಟಕದ ಪಬ್ಲಿಕೇಶನ್ಸ್ನಲ್ಲಿ ಚಿತ್ರಕಲಾವಿದನಾಗಿ ವೃತ್ತಿ ಆರಂಭಿಸಿದ ಶೇಷಾದ್ರಿಯವರಿಗೆ ಸುದ್ದಿ ಸಂಗಾತಿ ಪತ್ರಿಕೆ ಚಿತ್ರರಂಗದೊಂದಿಗೆ ನಂಟು ಬೆಸೆಯಿತು. ಇದರಿಂದ ಅವರ ಅಕ್ಷರ ಮತ್ತು ಮಾತಿನ ಹಾದಿ ಸಮಾಜದ ಅಳಲನ್ನ ಅರಿತುಕೊಳ್ಳುವ, ಕತೆ ಹೇಳುವ ಹುಮ್ಮಸ್ಸು ಟಿಸಿಲೊಡೆದಿತ್ತು. ಪತ್ರಿಕಾ ರಂಗ ದೊರಕಿಸಿಕೊಟ್ಟ ಚಿತ್ರರಂಗದ ನಂಟಿನಿಂದ ಚಿತ್ರ ತಯಾರಿಕೆಯ ಹಲವು ಆಯಾಮಗಳು ಮನನವಾದವು. ಅಂತಾರಾಷ್ಟ್ರೀಯ ಚಿತ್ರೋತ್ಸವಗಳು ಅವರಲ್ಲಿ ಹೊಸ ಸ್ಫೂರ್ತಿ ತುಂಬಿದವು. ಖ್ಯಾತ ನಿರ್ದೇಶಕ ಟಿಎಸ್ ನಾಗಾಭರಣ ಅವರಲ್ಲಿ ಸಹಾಯಕ ನಿರ್ದೇಶಕರಾಗಿದ್ದ ಚಿತ್ರ ನಿರ್ದೇಶನದ ಸೂಕ್ಷ್ಮಗಳು ಕರಗತವಾದವು. ಇದು ಬೆಂಗಳೂರು ದೂರದರ್ಶನಕ್ಕೆ ಕಿರುಚಿತ್ರಗಳನ್ನ ತಯಾರಿಕೆಗೆ ಮುನ್ನುಡಿಯಾಯಿತು. ಪಾತ್ರಗಳ ಭಾವನೆಗಳ ಸೂಕ್ಷ್ಮತೆಯನ್ನ ಬೆಸೆಯುವ ಕಥೆಗಾರರನ್ನಾಗಿಸಿತು. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನೈದರವರೆಗೆ ಕಿರುತೆರೆಗೆ ಇಂಚರ, ಕಾಮನಬಿಲ್ಲು, ನಿಕ್ಷೇಪ, ಕಥೆಗಾರ, ಮಾಯಾಮೃಗ ಹೀಗೆ ಹತ್ತಾರು ಧಾರಾವಾಹಿಗಳನ್ನ ತಯಾರಿಸಿ ಪಿ ಶೇಷಾದ್ರಿ ಹೆಸರಾದರು, ಮನೆ ಮಾತಾದರು. ಕಾಲ ಬದಲಾಗಬಹುದು, ಕಲೆ ಬದಲಾಗದು ಎಂದು ನಂಬಿರುವ ಅವರ ಚಿತ್ರಗಳಲ್ಲಿ ಅಲಂಕಾರ ಕಡಿಮೆ, ಅರ್ಥ ಹೆಚ್ಚು. ಮನಸ್ಸನ್ನು ಕಾಡುವ ಪಾತ್ರಗಳ ಭಾವನೆಗಳು, ದೃಶ್ಯಗಳನ್ನು ಆವರಿಸುವ ಮೌನವೇ ಅವರ ಭಾಷೆ. ಶೇಷಾದ್ರಿಯವರ ಚಿತ್ರಗಳು, ಸೃಷ್ಟಿಯ ಪಾತ್ರಗಳು ಮೌನದಲ್ಲೂ ಮಾತಾಡತ್ವೆ. ಮನುಷ್ಯರ ಪ್ರತಿ ಭಾವನೆಗಳು ಅವರ ನಿರೂಪಣೆಯ ದೃಶ್ಯಗಳಲ್ಲಿ ಕವಿತೆಯಂತೆ ಬೆರೆತಿರತ್ತೆ.
ಒಡಲ ನೋವಿನ ಚಿತ್ರರೂಪಕ ತೆರೆದ ಮನಸ್ಸಿಗೆ ಕನ್ನಡಿ.
ಸಹಕಾರ ತತ್ವದಲ್ಲಿ ಚಿತ್ರ ನಿರ್ಮಾಣಕ್ಕೆ ಮುನ್ನುಡಿ ಬರೆದ ಶೇಷಾದ್ರಿ ಅವರು ವಿಭಿನ್ನ ಕಥಾಹಂದರದ ಚಿತ್ರಗಳ ನಿರ್ದೇಶನದ ಹಾದಿಯಲ್ಲಿ ಅತಿಥಿ, ಬೇರು, ತುತ್ತೂರಿ, ವಿಮುಕ್ತಿ, ಬೆಟ್ಟದ ಜೀವ, ಡಿಸೆಂಬರ್ ಒಂದು, ವಿದಾಯ, ಭೇಟಿ, ಮೂಕಜ್ಜಿಯ ಕನಸುಗಳು ಮತ್ತು ಇತ್ತೀಚಿನ ಮೋಹನ ದಾಸ್ ಹೀಗೆ ಪ್ರತಿ ಚಿತ್ರವೂ ಪ್ರತಿ ಪಾತ್ರವೂ ಸೂಕ್ಷ್ಮ ಭಾವನೆಯೊಂದಿಗೆ ಬೆಸೆಯುತ್ತವೆ.
छन्दांसि यस्य पर्णानि ಯಸ್तं ವೇದ ಸ ವೇದವಿತಾ.
ಅವರ ಸೃಷ್ಟಿಯ ವಿಶಿಷ್ಟ ಚಿತ್ರಗಳಿಗೆ ಎಂಟು ಬಾರಿ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಜೊತೆಗೆ ಹಲವಾರು ಪ್ರಶಸ್ತಿಯನ್ನ ಪಡೆದರೂ ನಾನು ಸಾಧಿಸಿದ್ದೇನೆ ಎಂದು ಬೀಗದ ವಿನೀತ ಭಾವದ ಪಿ ಶೇಷಾದ್ರಿಯವರಿಗೆ ಎರಡ್ ಸಾವಿರದ ಹದಿನೆಂಟನೇ ಸಾಲಿನ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ ದೊರೆತಿರುವುದು ಹಿರಿಮೆಗೆ ಸಂದ ಗರಿಮೆಯಾಗಿದೆ.